Hello everyone, welcome to Shashi cooking. ಇವತ್ತಿನ ಪಾಪಡ್ ನೋಡ್ರಿ, ಜಾತ್ರೆಗೆ ಹೋದಲ್ಲೇ ಹಪ್ಪಳದ ಮ್ಯಾಗ ಉಪ್ಪು ಖಾರ ಉದುರಿಸ್ಕೊಡ್ತಾರಲ್ಲ, ಸೇಮ್ ಅದೇ ರೀತಿನ ಆಗೈತ್ರಿ. ನೀವು ರೊಕ್ಕ ಕೊಟ್ಟು ತಿನ್ನೋ ಬದ್ಲಿ ಮನೆಯೊಳಗೆ ಅರ್ಧ ತಾಸೊಳಗೆ ನೂರು ಹಪ್ಪಳ ಮಾಡಿಬಿಡೋದು ನೋಡ್ರಿ, ಫಟಾಫಟ್ ಅಂಥೇಳಿ ಅಷ್ಟು ಚಲೋ ಆಗ್ಯಾವ ಮತ್ತು ಅಷ್ಟು ಖಡಕ್ನು ಆಗ್ಯಾವ. ನೀವು ಜಾಸ್ತಿ ಟೈಮ್ ವೇಸ್ಟೂ ಇಲ್ಲ, ಮತ್ತು ಅದಕ್ಕೆ ಏನು ರುಬ್ಬೋದೂ ಇಲ್ಲ, ಮತ್ತು ಜಾಸ್ತಿ ಹೊತ್ತು ಗ್ಯಾಸಿನ ಮ್ಯಾಗ ಕುದಿಸ್ಬೇಕನ್ನೋಂಗೂ ಇಲ್ಲ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ನೋಡ್ರಿ ಒಂದು ಬೌಲ್ ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೋರಿ, ಅದ ಮೆಜರ್ಮೆಂಟ್ ತೊಗೋರಿ. ನಿಮ್ಮ ಮನೆಯೊಳಗೆ ಯಾವ್ದಾರು ಒಂದು ಅಳತಿ ತೊಗೋರಿ, ಬೌಲ್ ಇಲ್ಲಾಂದ್ರೆ ಗ್ಲಾಸ್. ನಾನೀಗ ಒಂದು ಬೌಲ್ ರವಾ ತೊಗೊಂಡೇನಿ ನೋಡ್ರಿ. ಆ ರವಾನ ದೊಡ್ಡ ಒಂದು ದೊಡ್ಡ ಮಿಕ್ಸಿ ಜಾರ್ ಒಳಗೆ ತೊಗೊಂಡು ಅದಕ್ಕೆ ಹಾಕೊಂಡೇನಿ. ಅದ ಮೆಜರ್ಮೆಂಟ್ ಕರೆಕ್ಟ್ ಇರ್ಬೇಕು ರೀ. ಆಮೇಲೆ ಎರಡು ಸ್ಪೂನ್ ಗೋಧಿ ಹಿಟ್ಟು ತೊಗೋತೇನೆ ನೋಡ್ರಿ. ನೀವು ಎರಡು ರ ಎರಡು ಬೌಲ್ ರವಾ ತೊಗೊಂಡ್ರೆ ನಾಲ್ಕು ಸ್ಪೂನ್ ತೊಗೋರಿ ಗೋಧಿ ಹಿಟ್ಟು. ನಾ ಒಂದು ಬೌಲ್ ರವಾ ತೊಗೊಂಡಿದ್ದಕ್ಕೆ ಎರಡು ಸ್ಪೂನ್ ಗೋಧಿ ಹಿಟ್ಟು ತೊಗೊಂಡೇನಿ. ಈಗ ಅದನ್ನು ರವಾನ ಎರಡು ಕೂಡ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೇನೆ ನೋಡ್ರಿ.
ಹಿಟ್ಟು
ನಾನು ನೋಡ್ರಿ ಇಷ್ಟು ಥರ ಹಿಟ್ಟಾಗೈತಿ ಇದು. ಈ ಥರ ಆಗ್ಬೇಕು ನಮಗೆ ಎರಡು ಮಿಕ್ಸ್ ಆಗಿ. ಆಮೇಲೆ ಎರಡು ಬೌಲ್ ರವಾ ತೊಗೊಂಡಿದ್ವಲ್ಲ, ಅದ ಬೌಲ್ ಎರಡು ಬೌಲ್ ನೀರು ತೊಗೋತೇನೆ. ಈಗೊಂದು ಸ್ವಲ್ಪ ಹಾಕೊಂಡು ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಆಮೇಲೆ ಇನ್ನೊಂದು ಬೌಲ್ ಹಾಕ್ತೇನೆ ನೋಡ್ರಿ. ಈ ಥರ ನಮಗೆ ಪ್ಲೇಟ್ ಒಳಗೆ ಹಿಟ್ಟು ಹಾಕಿದ್ರೆ ದ ಜಾಸ್ತಿ ಹಿಂಗೆ ಇಳಿಬಾರ್ದ್ರಿ, ಗಟ್ಟಿ ಅಲ್ಲೇ ಒಂದು ಸ್ವಲ್ಪ ಇರ್ಬೇಕು ನಮಗೆ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ನೀರು ಇರ್ಬೇಕು ಅಷ್ಟೇ ನಮಗೆ. ಭಾಳ ದಪ್ಪ ಇದ್ರೆ ಹಪ್ಪಳ ನಮ್ಮ ಭಾಳ ಗಟ್ಟಿ ಆಗಿಬಿಡ್ತಾವೆ ನೋಡ್ರಿ. ಈಗ ಮಾಡೇನಲ್ರಿ ನಾನು ನೋಡ್ರಿ, ಸ್ಪೂನ್ ಒಳಗೆ ಎಷ್ಟು ಹಿಂಗೆ ಇಳಿತೈತಿ ನೋಡ್ರಿ. ಇದೇ ರೀತಿ ಇರ್ಬೇಕು ನಮಗೆ ಹಿಟ್ಟು, ಮೆಜರ್ಮೆಂಟ್ ಕರೆಕ್ಟಾಗಿ ಇರ್ಬೇಕು ರೀ. ಈಗ ನೀವು ಬುಟ್ಟಿ ಒಳಗೆ ಹಾಕೋಬೇಕಾದ್ರೆ ನೋಡ್ಕೋರಿ. ನೋಡ್ರಿ, ಬುಟ್ಟಿ ಒಳಗೆ ಹಾಕ್ತೀವಲ್ಲ, ಈ ರೀತಿ ನಮಗೆ ದೋಸೆ ಹಿಟ್ಟಿನಕ್ಕಿಂತ ತೆಳುವಾಗಿ ಬೇಕ್ರಿ. ಇದನ್ನ ಜಾಸ್ತಿ ಏನಿಲ್ರಿ, ಈಗ ರೆಡಿನ ಆಗ್ಬಿಡ್ತ್ರಿ. ಇದು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಒಣ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಹಾ ರೆಡಿನ ಆಗ್ಬಿಡ್ತೈತ್ರಿ ನಮಗೆ ಹಿಟ್ಟು. ಕುದ್ಸೋಂಗಿಲ್ಲ, ಮತ್ತು ಗ್ಯಾಸ್ ಮ್ಯಾಗ ಇಟ್ಟು ಭಾಳ ಹೊತ್ತನ ಕೈ ಆಡಿಸ್ಬೇಕು ಮಾಡ್ಬೇಕು ಅನ್ನೋಂಗೆ ಇಲ್ಲ ಇಲ್ರಿ, ನಿಮಗೆ ಭಾಳ ಕಷ್ಟನೇ ಇಲ್ಲ. ಈಗ ರುಚಿಗೆ ಅದಕ್ಕೆ ಸ್ವಲ್ಪ ಹಾಕ್ಬೇಕು ನೋಡ್ರಿ, ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಪ್ಪಳ ಅಲ್ರಿ ಅದು, ಉಪ್ಪು ಜಾಸ್ತಿ ಆಗ್ಬಿಡ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ಸ್ವಲ್ಪ ಎರಡೇ ಚಿಟಿಕೆ ಅಷ್ಟು ಸೋಡಾ ಹಾಕೋತೇನೆ ನೋಡ್ರಿ. ಆಮ್ಯಾಗ ಅಜ್ವಾನ್ ಹಾಕೋತೇನೆ ರೀ. ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕೊಂಡು ಹಾಕೊಂಬಿಡ್ರಿ. ಅಜ್ವಾನ್ ಹಾಕಿದ್ರನ ಹಪ್ಪಳ ಟೇಸ್ಟ್ ಭಾಳ ರೀ. ಹಾಗಾಗಿ ಒಂದು ಅರ್ಧ ಸ್ಪೂನ್ ಅಷ್ಟು ಅಜ್ವಾನ್ ಹಾಕೋತೀನಿ. ಕರಿಬೇವು ನೋಡ್ರಿ, ಸಣ್ಣ ಕಟ್ ಮಾಡ್ಕೊಂಡು ಕರಿಬೇವು ಹಾಕೊಂಬಿಡ್ರಿ, ಭಾರಿ ಟೇಸ್ಟ್ ಬರ್ತಾವೆ ಹಪ್ಪಳ. ಕರಿದ ಮ್ಯಾಗ ತಿಂತಿರ್ತೇವಲ್ರಿ, ಅವಾಗ ಹಪ್ ಕರ್ಬೇವ್ದು ಸ್ಮೆ ಸ್ಮೆಲ್ ಭಾಳ ಚಲೋ ಬರ್ತೈತೆ ರೀ. ಆಮ್ಯಾಗ ಇದಕ್ಕೆ ಖಾರ ಬೇಕಲ್ರಿ ನಮಗೆ ಹಪ್ಪಳಕ್ಕೆ, ಅನ್ನ ಮತ್ತು ತುಪ್ಪ ಹಂಗೆ ತಿನ್ನೋಬೇಕಂದ್ರೆ ಒಂದು ಸ್ವಲ್ಪ ಖಾರ ಖಾರ ಹಪ್ಪಳ ಇದ್ರೆ ಚಲೋ ಅನ್ನಿಸ್ತೈತಿ. ಹಾಗಾಗಿ ಒಣ ಮೆಣ್ಸಿನ್ಕಾಯಿ ಹಾಕ್ತೇನೆ ನೋಡ್ರಿ ನಾನು. ಅದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ಬಿಡ್ತೇನೆ ಹಪ್ಪಳ ಬಾಯಾಗಿಟ್ರೆ ಕರಗ್ಬೇಕ್ರಿ, ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಮುಟ್ಟಿದ್ರನ ಪಳ್ ಪಳ್ ಅಂತಾವ, ಅಷ್ಟು ರುಚಿಯಾಗಿದ್ವು ನೋಡ್ರಿ. ಒಂದು ಬೌಲ್ ರವಾಲೆ ಯಾರು ಹಪ್ಪಳ ಮಾಡ್ತಾರ್ರಿ, ಅಷ್ಟು ಚಲೋ ಆಗ್ಯಾವ್ರಿ. ಮತ್ತು ಯಾವಾಗೂ ನೋಡಿಲ್ಲ ನಾವು, ಯಾವಾಗೂ ಕೇಳಿಲ್ಲ ನಾವು. ಈಗ ಇದಿಷ್ಟು ರೆಡಿ ಆತ್ರಿ ನಮ್ಗೆ ಹಪ್ಪಳದ ಹಿಟ್ಟು ರೆಡಿನ ಆಗ್ಬಿಡ್ತಂತ ತಿಳ್ಕೊರಿ. ಆಮ್ಯಾಗ ಈಗ ಹಪ್ಪಳ ಬೇಯ್ಸಾಕ ನಮಗೆ ನೀರು ಹಾಕಿಡ್ತೇನೆ ನೋಡ್ರಿ ಒಂದು ಬ ಬುಟ್ಟಿ ಒಳಗೆ. ನಿಮ್ಗೆ ಇಡ್ಲಿ ಪಾತ್ರೆದೊಳಗೆ ಇದ್ರೂ ಇಡ್ಲಿ ಪಾತ್ರೆ ಒಳಗೆ ಮಾಡ್ಕೋಬೋದು, ನಿಮ್ಮ ಮನೆಯೊಳಗೆ ಯಾವ ರೀತಿ ಐತೆ ಅದನ್ನ ಮಾ ಅದರಲ್ಲೇ ಮಾಡ್ಕೋಬೋದು ರೀ. ನಾ ಒಂದು ಬುಟ್ಟಿ ಒಳಗೆ ನೀರು ಹಾಕಿಟ್ಟೇನಿ ರೀ, ಅದು ಕುದಿಲಿ ರೀ. ಈಗ ಈಗ ನಾವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಒಂದು ಇಷ್ಟು ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಉಪ್ಪು ಕರ್ಗಾಕಿ ಇಟ್ಟು ಬಿಟ್ಟಿಟ್ಟಿದ್ದೆ ನಾನು. ಆಮೇಲೆ ಈಗ ಪ್ಲೇಟ್ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊರಿ. ಸಣ್ಣದ ಬೇಕಂದ್ರೆ ಸಣ್ಣದು ಮಾಡ್ಕೊಡಿ, ಇಲ್ಲಾಂದ್ರೆ ನಾ ಈ ಥರ ದೊಡ್ಡದು ತೊಗೊಂಡೇನಿ ನೋಡ್ರಿ. ಅಗ್ದಿ ಸಣ್ಣ ಆದ್ರೆ ಚಲೋ ಅನ್ಸೋಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ದೊಡ್ಡ ನೆರಪ್ಪಳ ಇದ್ದಂಗೆ ಇರ್ತಾವಲ್ರಿ ಇವು, ಹಾಗಾಗಿ ಒಂದು ಸ್ವಲ್ಪ ದೊಡ್ಡವ ಇರಲಿ ಅಂತೇಳಿ ದೊಡ್ಡದ ಪ್ಲೇಟ್ ತೊಗೊಂಡೇನಿ ನಾನು. ನೋಡ್ರಿ ಇಷ್ಟೇ ರೀ, ಭಾಳ ಹೊತ್ತೇನು ಇಲ್ಲೇ ಇಲ್ರಿ ಕೆಲಸ. ಈಗ ಒಂದು ಹಪ್ಪಳ ಈಗ ಇಟ್ವಿ ಅಂದ್ರೆ ಇನ್ನೊಂದು ಹಪ್ಪಳ ಮಾಡೋ ಮಟ್ಟ ಅಂದ್ರೆ ಆಗೇ ಬಿಡ್ತೈತೆ ರೀ. ಇದನ್ನೀಗ ನಿಮ್ಗೆ ಎಷ್ಟು ಅಗಲ ಬೇಕಲ್ಲ ಅಷ್ಟು ಅಗಲ ಮಾಡ್ಕೊಂಬಿಡ್ರಿ, ಭಾಳ ಹಿಟ್ಟು ಹಾಕೋಕ್ ಹೋಗ್ಬೇಡ್ರಿ. ನೋಡ್ರಿ ನಾ ಅರ್ಧ ಸ್ಪೂನ್ ಹಿಟ್ಟು ಹಾಕಿದ್ನಲ್ಲ ಅಷ್ಟ ಸಾಕು. ಈಗ ಇದು ನೀರು ಕುದಿಯಾತೈತ್ರಿ ಬುಟ್ಟಿ ಒಳಗೆ, ಅದಕ್ಕೊಂದ್ರೊಳಗೆ ಸ್ಟ್ಯಾಂಡ್ ಹಾಕ್ಬಿಡೋಣ. ಈಗ ಹಿಟ್ಟು ಹಾಕೊಂಡಿದ್ವಲ್ಲ ಪ್ಲೇಟ್ನೊಳಗೆ, ಅದನ್ನು ಹಾಕೊಂಡ್ಬಿಡೋಣ. ಬಾಯಿ ಮುಚ್ಚಿಡ್ರಿ, ಒಂದು ಐದು ನಿಮಿಷ ಐದು ನಿಮಿಷ ಅಷ್ಟೇ ಸಾಕ್ರಿ. ಇದು ನೀರು ಬುಟ್ಟಿ ಒಳಗೆ ಅಂತ ಯಾಕೆ ಹಾಕೊಂಡೇನಂತ ಆಮ್ಯಾಗ ತೋರಿಸ್ತೀನಿ ನಿಮಗೆ. ಈಗ ಅದು ಹಿಟ್ಟು ಅದು ಬೇಯ ಬೇಯೋಷ್ಟ್ರೊಳಗಂದ್ರೆ ಇದನ್ನೊಂದು ಹಾಕೊಂಡು ಇಟ್ಕೊಂಡ್ಬಿಡೋಣ್ರಿ. ನೋಡ್ರಿ ಅರ್ಧ ಸ್ಪೂನ್ ಅಷ್ಟೇ ಹಾಕೊಂಡೇನ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಬೇಕಂದ್ರೆ ಈ ಪ್ಲೇಟ್ ತುಂಬನೇ ಮಾಡ್ಕೋಬೋದು ದೊಡ್ಡದಾಗಿ, ಅದು ಚಲೋ ಆಗ್ತೈತಿ, ಮಸ್ತ್ ಆಗ್ತೈತಿ. ನಾನೀಗ ಹಿಟ್ಟು ಕಲ್ಸೇನಲ್ರಿ, ಒಂದು ಬೌಲ್ ರವಾ ಒಳಗೆ ಒಂದು ಹದಿನೈದು ಇಪ್ಪತ್ತು ಹಪ್ಪಳ ಆಗ್ಯಾವ ನೋಡ್ರಿ ಕರೆಕ್ಟಾಗಿ. ಈಗ ಇದನ್ನು ಒಂದು ಬೇಯ್ತಂದ್ರೆ ಇನ್ನೊಂದು ಇಟ್ಟು ಬಾಯಿ ಮುಚ್ಚಿಬಿಡೋಣ್ರಿ. ಇದೇ ರೀತಿನೇ ಎಲ್ಲ ಹಪ್ಪಳ ಮಾಡ್ಕೊಂಡು ಹೋಗ್ಬಿಡ್ಬೇಕು ನೋಡ್ರಿ. ಈಗ ನೀರು ಯಾಕೆ ತೊಗೊಂಡಿದ್ನಿ ಹೇಳ್ರಿ, ಈಗ ಹಪ್ಪಳ ಬೆಂದಿದ್ದನ್ನು ಅದ್ರೊಳಗೆ ಹಾಕ್ಬಿಟ್ರೆ ಜಲ್ದಿ ಪ್ಲೇಟ್ ಬಿಟ್ಟು ಜಲ್ದಿ ಬರ್ತೈತೆ ಅಂತೇಳಿ ಒಂದೆರಡು ನಿಮಿಷ ರೀ, ಎರಡು ನಿಮಿಷ ಬಿಟ್ಟು ತಕ್ಕೊಂಬಿಡೋಣ್ರಿ ಅದನ್ನು. ನೋಡ್ರಿ ಎಷ್ಟು ಈಸಿಯಾಗಿ ಬರ್ತೈತಿ. ನಾವೀಗ ಹಂಗೆ ತೆಗ್ಯಾಕೆ ಹೋದ್ರೆ ಅದು ಪ್ಲೇಟ್ ಬಿಟ್ಟು ಜಲ್ದಿ ಬರೋದಿಲ್ಲ, ಅಂಟ್ಕೊಂಡ್ಬಿಡ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ನೀರಾಗ ಹಾಕ್ಬಿಟ್ರೆ ಜಲ್ದಿ ಬಂದ್ಬಿಡ್ತೆ ಪ್ಲೇಟ್ ಬಿಟ್ಟು. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಒಂದು ಈಟು ಹರಿದಿಲ್ಲ ನೀರೊಳಗೆ ಹಾಕಿದಕ್ಕೆ, ಎಷ್ಟು ಮಸ್ತಾಗ್ಯಾವ. ಈಗ ಇದನ್ನು ನಾನು ಒಂದು ಸೀರೆ ಮಡಚಿ ಹಾಕಿದ್ದೆ ರೀ, ಒಣಾಕ ಹಾಕಿ ಹಾಕಾಕಂತ ಹೇಳಿ ಅದ್ರ ಮ್ಯಾಲೆ ಹಾಕೇನಿ ನೋಡ್ರಿ. ಈಗ ಅದೇ ರೀತಿನ ಎಲ್ಲಾನು ಪ್ಲೇಟ್ ಒಳಗೆ ಒಂದಾದ ಕೂಡ ಒಂದು ಒಂದಾದ ಕೂಡ ಒಂದು ಮಾಡ್ಕೊಂತ ಹೋಗ್ಬಿಡೋಣ್ರಿ. ಯಾರಿಗೆಲ್ಲ ಇದೇ ರೀತಿ ಬೇರೆ ಬೇರೆ ಅಡ್ಗೆ ಬೇಕು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಬೆಲ್ ಹಾಕೊಂಡು ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಇದೇ ರೀತಿ ಮತ್ತೆ ಯಾವಾದ್ರ ಅಡ್ಗೆ ಬೇಕಂದ್ರೆ ಕಮೆಂಟ್ ಮಾಡೋದು ಹೇಳ್ರಿ, ನಾ ಯಾವ್ದು ರೀತಿ ಆದ್ರೂ ಮಾಡಿ ತೋರಿಸ್ತೇನೆ. ಈಗ ನೋಡ್ರಿ ಒಂದು ಎರಡು ಮೂರು ನಾಲ್ಕು ಹಪ್ಪಳ ಮಾಡೋ ಮಟ ಅಂದ್ರೆ ಅದು ನೀರು ಖಾಲಿ ಆತ ಕುದ್ದು ಕುದ್ದು ಅದಕ್ಕೊಂದು ಇಷ್ಟು ನೀರು ಹಾಕಿಟ್ಟೇನಿ, ಅದು ಕುದಿಯಾಕ ಕುದಿ ಹತ್ಲಿ ಅಂತ ಅಷ್ಟ್ರೊಳಗೆ ಇದು ಹಪ್ಪಳ ಮಾಡಿದ್ವಲ್ಲ ತಕ್ಕೊಂಬಿಡ್ತೇನೆ. ನೋಡ್ರಿ ಒಳಗಿಂದ ಬಳ್ಳ ಕಾಣತಾವು, ಅಷ್ಟು ತೆಳುವಾಗ್ಯಾವ ಹಪ್ಪಳ.
ನೋಡ್ರಿ ಎಷ್ಟು ಚಲೋ ಆಗ್ಯಾವ ನೋಡ್ರಿ, ಬಳ್ಳೆಲ್ಲ ಕಾಣಾಕ ಹೊರ ಹೊರ ಒಳಗಿಂದ ಇಷ್ಟು ತೆಳುವಾಗ್ಯಾವ ನೋಡ್ರಿ ಹಪ್ಪಳ, ದಪ್ಪಾಗಿಲ್ಲ ಏನಿಲ್ಲ. ಈಗ ಒಂದ್ರ ಹಿಂದೆ ಒಂದ್ರಿ ಒಂದು ಹಪ್ಪಳ ಹಿಂಗೆ ಮಾಡ್ಕೊಂತ ಹೋಗ್ಬಿಟ್ರೆ ಅರ್ಧ ತಾಸು ಒಳಗಂದ್ರೆ ಒಂದು ನೂರು ಹಪ್ಪಳ ಮಾಡಿಬಿಡ್ಬೋದು ರೀ ನಾವು, ಅಷ್ಟು ಪಟ ಪಟ ಹಾಕಾವ.
S U S U N D A Y Sunday M O N D A Y D A Y Sunday.
ಇಬ್ಬರ ಹಿಂಕ್ರ ಇದ್ರಂತರೂ ಒಂದು ಅರ್ಧ ತಾಸು ಬೇಡ, ಒಂದು ಹದಿನೈದು ನಿಮಿಷ ಆದ್ರೆ ಸಾಕೈ ನೋಡ್ರಿ. ಇದೇ ರೀತಿ ಒಣಕ್ಕೆ ಹಾಕೊಂಡಿನ ರಾತ್ರಿ ಮಾಡಿಟ್ಟಿದ್ದೆ ರೀ ಇವ್ನ ಇಷ್ಟು ಹಪ್ಪಳ. ಇದು ರಾತ್ರಿ ಇಡೀ ರಾತ್ರಿ ಎಲ್ಲ ಮನೆಯೊಳಗೆ ಹಾಕಿದ್ದೆ, ಮತ್ತು ಬೆಳಗ್ಗೆ ಹೋಗಿ ಬಿಸ್ಲಾಗ ಹಾಕಿ ನೋಡ್ರಿ ಒಣಗೈತಿ. ಒಂದಿದ್ದ ಒಂದು ದಿನದೊಳಗಂದ್ರೆ ಈ ಥರ ಆಗ್ಯಾವ ಅವು. ಒಂದು ಸ್ವಲ್ಪ ಬಿಸ್ಲಾಗ ಒಣಗಿಸಿದ್ರನ ಒಂದು ವರ್ಷ ಪೂರ್ತಿ ಇಡೋದಲ್ರಿ, ಹಾಗಾಗಿ ಒಂದು ಸ್ವಲ್ಪ ಬಿಸ್ಲಾಗ ಒಣಗಿಸಿದ್ರನ ಅದು ನಮ್ಗೆ ಒಂದು ವರ್ಷ ಪೂರ್ತಿ ಇಡಾಕ ಚಲೋ ಅನಿಸ್ತೈತ್ರಿ. ಹಂಗೆ ನೆರಳೊಳಗೆ ಒಣಗಿಸಿದ್ರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ದಿನ ಬಿಟ್ಟು ನೋಡ್ರಿ ಒಂದು ಒಂದು ಥರನ ಆಗ್ಬಿಡ್ತಾವವು. ಅದಕ್ಕೆ ಯಾವಾಗಲೂ ಹಪ್ಪಳಕ್ಕೆ ಬಿಸಿಲು ಬೇಕರಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಆದರೂ ಬಿಸ್ಲಾಗ ಹಾಕ್ಕೋಬೇಕ್ರಿ. ನೋಡ್ರಿ ಎಷ್ಟು ಕರ್ದು ಕೂಡ ಎಷ್ಟು ಮಸ್ತಾಗ್ಯಾವ. ಒಣಗಿದ್ದು ನೋಡಿದ್ರಲ್ಲ ನೀವು, ಅವು ಎಟ್ಟಿಟ್ಟಾಗ್ಯಾವ. ಇದು ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಮಸ್ತಾಗ್ಯಾವ. ಕರ್ ಇಟ್ಟಿಟ್ಟು ಹಪ್ಪಳ ಹೋಗಿ ಇಂತಿಂತಾವು ದಪ್ಪ ದೊಡ್ಡ ದೊಡ್ಡವಾಗ ಆಗ್ತಾವ್ರಿ. ಇದು ರವಾದ ಅನಿಸ್ತೈತ ನಿಮಗೆ? ಇಲ್ಲಿ ಇಲ್ರಿ, ಅಕ್ಕಿ ರುಬ್ಬಿದ ಹಪ್ಪಳನ ಅನಿಸ್ತೈತಿ. ನೀವು ಒಂದ್ಸತಿ ಈ ಥರ ಮಾಡ್ಕೊಂಡು ತಿನ್ರಿ, ಹೆಂಗಾಗ್ಯಾವಂತೆ ಕಮೆಂಟ್ ಮಾಡಿ ಹೇಳ್ರಿ. ಇದೇ ರೀತಿ ಯಾವ್ದಾರ ಬೇರೆ ಟೈಪ್ ಹಪ್ಪಳ ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಥರ ಉತ್ತರ ಕರ್ನಾಟಕದ ಅಡುಗೆ ಎಲ್ಲ ಮಾಡ್ತೇವೆ ನಾವು. ನೋಡ್ರಿ ಇಷ್ಟು ಸಣ್ಣದ ಹಪ್ಪಳ ಇದ್ದಿದ್ದು ಎಷ್ಟು ದೊಡ್ಡದಾಗೈತದ, ಮಸ್ತ್ ಆಗ್ಯಾವಲ್ರಿ, ಭಾರಿ ಚಲೋ ಆಗ್ಯಾವ್ರಿ. ಟೇಸ್ಟ್ ಅಂತೂ ಭಾರಿ ಮಸ್ತ್ ಆಗ್ಯಾವ ನೋಡ್ರಿ. ಕೈ ಕೈ ಒಳಗೆ ಒಡೆದ್ರೆ ನೋಡ್ರಿ ಒಂದೀಟು ಎಣ್ಣೆ ಹತ್ತಿಲ್ಲ, ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ಅದು. ಸೇಮ್ ನೀವು ಜಾತ್ರೆ ಒಳಗೆ ಹೋಗಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟ ಮಸಾಲೆ ಪಾಪಡ್ ತಿಂತಾರಲ್ಲ, ಸೇಮ್ ಅದೇ ರೀತಿ ಇದ್ರ ಮ್ಯಾಗ ಒಂದು ಸ್ವಲ್ಪ ಉಪ್ಪು ಖಾರ ಉದುರಿಸ್ಬಿಟ್ರೆ ಸೇಮ್ ಅದೇ ರೀತಿನ ಆಗ್ತೈತಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವು, ಎಷ್ಟು ಪಳ್ಳಾಗ್ಯಾವ. ಯಾವಾಗಲೂ ಹಪ್ಪಳಕ್ಕೆ ಬಿಸಿಲು ಬೇಕರಿ, ನೆಳ್ಳಾಗಂತೂ ಒಣಗಿಸ್ಬೇಡ್ರಿ. ಒಂದು ಹತ್ತು ಹದಿನೈದು ನಿಮಿಷಾರ ಬಿಸಿಲಾಗ ಹಾಕ್ಕೊಂಡು ತೊಗೊಂಬರ್ರಿ ನೆಳ್ಳಾಗ ಒಣಗಿಸಿದ್ರು. ಇದೇ ಥರ video ನೋಡ್ತೀರಿ. Thank you watching for. ಧನ್ಯವಾದಗಳು.